ಸ್ಪೀಡ್ ನ್ಯೂಸ್ಗೆ ಸ್ವಾಗತ. ನಾನು ನಂದಿನಿ ಸಾಗರ. ಸ್ಟಾರ್ ಫುಟ್ಬಾಲ್ ಆಟಗಾರ ಕ್ರಿಸ್ಟಿಯಾನೋ ರೊನಾಲ್ಡೋ ಅವರು ಕ್ರೀಡಾ ಕ್ಷೇತ್ರದಲ್ಲಿ ಮತ್ತೊಂದು ಸಾಧನೆ ಮಾಡಿದ್ದಾರೆ. ಕಾಲ್ಚೆಂಡು ಆಟದಲ್ಲಿ ಇದುವರೆಗೆ ಯಾರೂ ದಾಟದ ಮೈಲಿಗಲ್ಲನ್ನ ತಲುಪಿದ್ದಾರೆ ರೊನಾಲ್ಡೋ. ತಮ್ಮ ವೃತ್ತಿ ಜೀವನದ ಒಂಬೈನೂರು ಗೋಲ್ ದಾಖಲಿಸಿದ ಜಗತ್ತಿನ ಮೊದಲ ಫುಟ್ಬಾಲ್ ಆಟಗಾರ ಎಂಬ ಕಿರೀಟಕ್ಕೆ ಪಾತ್ರರಾಗಿದ್ದಾರೆ. ಉಳಿದಂತೆ ಅರ್ಜೆಂಟೈನಾದ ಲಿಯೋನೆಲ್ ಮೆಸ್ಸಿ ಅವರು ಎಂಟುನೂರ ನಲವತ್ತೆರಡು ಗೋಲಿನೊಂದಿಗೆ ಎರಡನೇ ಸ್ಥಾನ, ಪೋರ್ಚುಗಲ್ನ ರುಬೆಲ್ ಡಿಯಾಸ್ ಏಳ್ನೂರ ಅರವತ್ತೊಂಬತ್ತು ಗೋಲ್ ಹೊಡೆದು ಮೂರನೇ ಸ್ಥಾನ, ಫುಟ್ಬಾಲ್ ದಂತಕತೆ ಬ್ರೆಜಿಲ್ನ ಪೀಲೆ ಏಳ್ನೂರ ಅರವತ್ತೈದು ಗೋಲ್ನೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಗುರುವಾರ ಲಿಸ್ಟನ್ನಲ್ಲಿ ನಡೆದ ಯುಇಎಫ್ಎ ನೇಷನ್ಸ್ ಲೀಗ್ ಗುಂಪು ಹಂತದ ಪಂದ್ಯದಲ್ಲಿ ಕ್ರೊವೇಷಿಯಾದ ವಿರುದ್ಧದ ಪಂದ್ಯದಲ್ಲಿ ರೊನಾಲ್ಡೋ ಈ ಸಾಧನೆ ಮಾಡಿದ್ದಾರೆ. ಕ್ರೊವೇಷಿಯಾ ವಿರುದ್ಧದ ಪಂದ್ಯದಲ್ಲಿ ಪೋರ್ಚುಗಲ್ ವಿರುದ್ಧದ ಕ್ರಿಸ್ಟಿಯಾನೋ ರೊನಾಲ್ಡೋ ಈ ಸಾಧನೆ ಮಾಡಿದ್ದಾರೆ. ಈ ಪಂದ್ಯದಲ್ಲಿ ಪೋರ್ಚುಗಲ್ ಜಯಗಳಿಸಿತು. ರೊನಾಲ್ಡೋ ಅವರು ತಮ್ಮ ಜೀವನದ ಒಂಬೈನೂರನೇ ಗೋಲ್ ಗಳಿಸ್ತಾ ಇದ್ದಂತೆ ಭಾವುಕರಾದರು. ಕ್ರೀಡಾಂಗಣದಲ್ಲಿದ್ದ ಪ್ರೇಕ್ಷಕರು ಎದ್ದು ನಿಂತು ಚಪ್ಪಾಳೆ ತಟ್ಟಿ ಅಭಿನಂದಿಸಿದರು. Yettinahole ಯೋಜನೆಯ ಬಗ್ಗೆ ಆರಂಭದಿಂದಲೂ ಸಾಕಷ್ಟು ಚರ್ಚೆ, ಸಂವಾದ, ವಿರೋಧಗಳು ಆಗಿವೆ. ಆದರೆ ಅಂತಿಮವಾಗಿ ಈ ಯೋಜನೆ ಕಾರ್ಯರೂಪಕ್ಕೆ ಬಂದಿದೆ. Yettinahole ನದಿಯು ಈಗ ಪೂರ್ವಾಭಿಮುಖಕ್ಕೆ ಹರಿದಿದ್ದು ದಶಕಗಳಿಂದ ಕುಡಿಯುವ ನೀರಿಗಾಗಿ ಕಾಯುತ್ತಿದ್ದ ಬರದ ನಾಡಿನ ಜನತೆಗೆ ಸಂತಸ ತಂದಿದೆ. ಸಕಲೇಶಪುರದ ದೊಡ್ಡನಗರ ಪಂಪ್ ಹೌಸ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀರೆತ್ತುವ ಪಂಪ್ಗಳಿಗೆ ಶುಕ್ರವಾರ ಚಾಲನೆ ಕೊಟ್ಟರು. ಇದಾಗಿ ಸ್ವಲ್ಪ ಹೊತ್ತಿನಲ್ಲಿಯೇ ಅಲ್ಲಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿರೋ ಹೆಬ್ಬನಹಳ್ಳಿಯ ನಾಲ್ಕು ನೀರು ವಿತರಣಾ ತೊಟ್ಟಿಯಲ್ಲಿ ನೀರು ಬಂದಿತು. ಎಲ್ಲ ಲಿಫ್ಟ್ಗಳ ಮೂಲಕ ಪ್ರತಿದಿನ ಎಂಬತ್ತೈದು ಕ್ಯೂಸೆಕ್ ನೀರು ಪೂರ್ವ ಪೂರ್ವಾಭಿಮುಖವಾಗಿ ಹರಿಯುವುದು. ಇದುವರೆಗೆ ಎತ್ತಿನಹೊಳೆಯು ಪೂರ್ವಾಭಿಮುಖವಾಗಿ ಹರಿದು ನೇತ್ರಾವತಿ ನದಿ ಸೇರಿ ಸಮುದ್ರ ತಲುಪ್ತಾ ಇತ್ತು. ಈಗ ಎತ್ತಿನಹೊಳೆಯ ನೀರನ್ನ ಪೂರ್ವಾಭಿಮುಖವಾಗಿ ತಿರುಗಿಸಲಾಗಿದೆ. ಈ ನದಿಯ ಒಂದಂಶದ ನೀರು ಈಗ ಮೊದಲ ಹಂತದಲ್ಲಿ ಗುರುತ್ವ ಕಾಲುವೆಯಿಂದ ಮೂವತ್ತೆರಡು ಪಾಯಿಂಟ್ ಐದು ಕಿಲೋಮೀಟರ್ ನಾಲಾ ಎಸ್ಕೇಪ್ ಮೂಲಕ ಸಾಗಿ ವೇದ ವ್ಯಾಲಿಯಲ್ಲಿ ತಲುಪುವುದು. ಅಲ್ಲಿಂದ ಹಳೆಬೀಡು ಕೆರೆ, ಬೆಳವಾಡಿ ಕೆರೆಗೆ ನೀರು ಹರಿಯುವುದು. ಈ ಕೆರೆಗಳಿಂದ ಮುಂದಕ್ಕೆ ಚಿತ್ರದುರ್ಗ ಜಿಲ್ಲೆಯ ವಾಣಿವಿಲಾಸ ಸಾಗರ ತಲುಪುವುದು. ಈ ಯೋಜನೆ ಈ ಮೂಲಕ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳ ಬರಪೀಡಿತ ತಾಲೂಕುಗಳಿಗೆ ಹರಿಯಲಿದೆ. ಬೆಂಗಳೂರು ಸುತ್ತಮುತ್ತಲಿನ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳ ಬರಪೀಡಿತ ಇಪ್ಪತ್ತೊಂಬತ್ತು ತಾಲೂಕುಗಳಿಗೆ ಕುಡಿಯುವ ನೀರು ಒದಗಿಸುವ ಮಹತ್ವದ ಯೋಜನೆಯಾದ Yettinahole ಸಮಗ್ರ ಕುಡಿಯುವ ನೀರು ಮೊದಲ ಹಂತದ ಯೋಜನೆ ಉದ್ಘಾಟನೆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗಣ್ಯರು ಬಾಗಿನ ಅರ್ಪಿಸಲು ನಿರ್ಮಿಸಿದ್ದ ಮಂಟಪವು ಕಾರ್ಯಕ್ರಮ ಆರಂಭಕ್ಕೆ ಮುಂಚೆಯೇ ಕುಸಿದಿದೆ. ಸಕಲೇಶಪುರ ತಾಲೂಕಿನ ಬೈಕೆರೆ ದೊಡ್ಡನಗರದ ಪಂಪ್ ಹೌಸ್ನಲ್ಲಿ Yettinahole ಸಮಗ್ರ ಕುಡಿಯುವ ನೀರಿನ ಯೋಜನೆಗೆ ಚಾಲನೆ ನೀಡಿದ ನಂತರ ಸಿದ್ದರಾಮಯ್ಯ ಅವರು ಹೆಬ್ಬನಹಳ್ಳಿಗೆ ಆಗಮಿಸಿ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ರೂಪಿಸಲಾಗಿತ್ತು. ಮುಖ್ಯಮಂತ್ರಿಗಳು ಬರ್ತಿದ್ದಾರೆ ಎಂದು ತಳಿರು ತೋರಣದಿಂದ ಅಲಂಕರಿಸಿದ ಮಂಟಪವನ್ನ ಮಾಡಲಾಗಿತ್ತು. ಆದರೆ ಮುಖ್ಯಮಂತ್ರಿಯವರು ಸ್ಥಳಕ್ಕೆ ಬರುವ ಮುಂಚೆಯೇ ಮಂಟಪ ಕುಸಿದು ಬಿತ್ತು.
ಐದು ವರ್ಷದ ವಿದ್ಯಾರ್ಥಿನಿಯೊಬ್ಬಳು ಶಾಲೆಗೆ ಮಧ್ಯಾಹ್ನದ ಊಟಕ್ಕೆ ಬಾಕ್ಸ್ನಲ್ಲಿ ಮಾಂಸಾಹಾರ ಊಟ ತಂದ ಕಾರಣಕ್ಕೆ ಉತ್ತರ ಪ್ರದೇಶದ ಖಾಸಗಿ ಶಾಲೆಯೊಂದರ ಪ್ರಾಂಶುಪಾಲರು ಆ ವಿದ್ಯಾರ್ಥಿಯನ್ನ ಶಾಲೆಯಿಂದ ಹೊರಹಾಕಿದ ಘಟನೆ ನಡೆದಿದೆ. ಶಿಕ್ಷಕರ ದಿನದಂದೇ ಈ ಘಟನೆ ನಡೆದಿದೆ. ಅಂದು ವಿದ್ಯಾರ್ಥಿನಿಯ ತಾಯಿ ಹಾಗೂ ಪ್ರಾಂಶುಪಾಲರ ನಡುವೆ ಬಿರುಸಿನ ಮಾತುಕತೆ ನಡೆದಿದ್ದು, ಈ ಸಂದರ್ಭದಲ್ಲಿ ಬೇರೊಬ್ಬರು ಮಾಡಿರುವ ವಿಡಿಯೋ ಚಿತ್ರಣವು ಈಗ ಎಲ್ಲಾ ಕಡೆ ವೈರಲ್ ಆಗಿದೆ. ಅಮ್ರೋಹಾ ಪಟ್ಟಣದಲ್ಲಿರುವ ಖಾಸಗಿ ಶಾಲೆಯ ಪ್ರಾಂಶುಪಾಲರು ತಾಯಿಯೊಂದಿಗೆ ವಾಗ್ವಾದದಲ್ಲಿ ತೊಡಗಿದಾಗ, ನಿಮ್ಮ ಮಗು ಧಾರ್ಮಿಕ ಅಂಶಗಳನ್ನು ಉಲ್ಲಖಿ ಉಲ್ಲಂಘಿಸಿದ್ದಾರೆ, ಪ್ರಾಂಶುಪಾಲರು ಇದೇ ರೀತಿ ಶಾಲೆಯಲ್ಲಿ ಭೇದ ಭಾವ ಮಾಡ್ತಿದ್ದಾರೆ ಅಂತ ವಿದ್ಯಾರ್ಥಿಯು ಹೇಳಿದ ಮಾತುಗಳು ಸಹ ವಿಡಿಯೋದಲ್ಲಿವೆ. ಈ ವಿಷಯವು ಈಗ ಎಲ್ಲೆಡೆ ಚರ್ಚೆಗೆ ಕಾರಣವಾಗಿದೆ. ಭಾರತ ದೇಶದ ನಿಯಮಗಳನ್ನು ಪಾಲಿಸಲು ಆಗದಿದ್ರೆ ನೀವು ಇಲ್ಲಿರಬೇಡಿ, ಹೊರಟು ಹೋಗಿ ಅಂತ ದೆಹಲಿ ಹೈಕೋರ್ಟ್ ವಿಶ್ವಪ್ರಸಿದ್ಧ ಆನ್ಲೈನ್ ವಿಶ್ವಕೋಶ ಎಂದೇ ಹೆಸರಾಗಿರೋ ವಿಕಿಪೀಡಿಯಾಕ್ಕೆ ಎಚ್ಚರಿಕೆ ನೀಡಿದೆ. ಭಾರತೀಯ ಕಾನೂನುಗಳನ್ನು ಪಾಲಿಸಲು ನಿಮಗೆ ಇಷ್ಟ ಇಲ್ಲದಿದ್ದರೆ ದಯವಿಟ್ಟು ಭಾರತದಲ್ಲಿ ಸೇವೆ ನೀಡಬೇಡಿ, ನಿಮ್ಮ ವೆಬ್ಸೈಟ್ ಬಂದ್ ಮಾಡುವಂತೆ ನಾವೇ ಸರ್ಕಾರಕ್ಕೆ ಹೇಳ್ತೇವೆ ಅಂತ ತಾಕೀತು ಮಾಡಿದೆ. ಎಎನ್ಐ ಸುದ್ದಿ ಸಂಸ್ಥೆ ಅಂದ್ರೆ ಏಷ್ಯಾಸ್ ಪ್ರೀಮಿಯರ್ ನ್ಯೂಸ್ ಏಜೆನ್ಸಿ ಪರಿಚಯ ಮಾಡಿಕೊಡುವಾಗ ವಿಕಿಪೀಡಿಯಾದಲ್ಲಿ ಇದು ಭಾರತ ಸರ್ಕಾರದ ಪ್ರಚಾರ ಸಾಧನ ಅಂತ ಯಾರೋ ತಿದ್ದುಪಡಿ ಮಾಡಿದ್ರು. ಇದನ್ನ ಪ್ರಶ್ನಿಸಿ ಎಎನ್ಐ ಸಂಸ್ಥೆಯು ವಿಕಿಪೀಡಿಯಾ ವಿರುದ್ಧ ಮಾನನಷ್ಟ ಕೇಸ್ ದಾಖಲಿಸಿತ್ತು. ಈ ತಿದ್ದುಪಡಿ ಮಾಡಿದವರು ಯಾರೆಂದು ತಿಳಿಸುವಂತೆ ಈ ಪ್ರಕರಣದ ವಿಚಾರಣೆ ವೇಳೆ ಹೈಕೋರ್ಟ್ ತಾಕೀತು ಮಾಡಿತ್ತು. ಆದರೆ ನಿಗದಿತ ವೇಳೆಯಲ್ಲಿ ವಿಕಿಪೀಡಿಯಾಕ್ಕೆ ಮಾಹಿತಿ ನೀಡಲು ಆಗಿರಲಿಲ್ಲ. ತಾನು ಭಾರತದ ಸಂಸ್ಥೆ ಅಲ್ಲದ ಕಾರಣ ಮಾಹಿತಿ ನೀಡೋದು ತಡವಾಗಿದೆ ಅಂತ ವಿಕಿಪೀಡಿಯಾ ಕಾರಣ ಕೊಟ್ಟಿತ್ತು. ಆಗ ಹೈಕೋರ್ಟ್ ಭಾರತದ ಕಾನೂನು ಪಾಲಿಸಲು ಇಷ್ಟವಿಲ್ಲದಿದ್ರೆ ಭಾರತದಲ್ಲಿ ಇರಬೇಡಿ ಅಂತ ಕಟುವಾಗಿ ಹೇಳಿದೆ. ರಾಜಸ್ಥಾನದ ಬಿಜೆಪಿ ಸರ್ಕಾರವು ಒಂಬತ್ತನೇ ತರಗತಿಯ ಬಾಲಕಿಯರಿಗೆ ಉಚಿತವಾಗಿ ನೀಡುತ್ತಾ ಇರುವ ಸೈಕಲ್ಗೆ ಕೇಸರಿ ಬಣ್ಣ ಬಳದಿರುವ ಬಳದಿರುವುದು ವಿವಾದದ ಕಿಡಿ ಎಬ್ಬಿಸಿದೆ. ಇನ್ನು ಮುಂದೆ ಸೈಕಲ್ ಬಣ್ಣವು ಕಪ್ಪು ಇರೋದಿಲ್ಲ, ಕೇಸರಿಯಾಗಿರುತ್ತದೆ ಅಂತ ಸಚಿವ ಮದನ್ ದಿಲ್ವಾರ್ ಅವರು ಹೇಳಿದಾಗಿನಿಂದ ಕಾಂಗ್ರೆಸ್ ಮುಖಂಡರು ಟೀಕೆಗಳ ಸುರಿಮಳೆಗೈತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಪ್ಪು ಬಣ್ಣದ ಸೈಕಲ್ ವಿತರಿಸ್ತಾ ಇತ್ತು. ಈಗ ಬಿಜೆಪಿ ಸರ್ಕಾರವು ಬಣ್ಣ ಬದಲಿಸಿದೆ. ಈ ರೀತಿ ಸೈಕಲ್ ಬಣ್ಣ ಬದಲಿಸುವ ಮೂಲಕ ಬಿಜೆಪಿ ಸರ್ಕಾರವು ಧಾರ್ಮಿಕ ರಾಜಕಾರಣ ಮಾಡ್ತಾ ಇದೆ ಎಂದು ಕಾಂಗ್ರೆಸ್ ಮುಖಂಡರು ಆರೋಪಿಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಬಿಜೆಪಿ ಮುಖಂಡರು ಕೇಸರಿ ಬಣ್ಣ ಕಂಡ್ರೆ ಕಾಂಗ್ರೆಸ್ ಪಕ್ಷಕ್ಕೆ ದ್ವೇಷ ಯಾಕೆ ಅಂತ ಮರುಪ್ರಶ್ನಿಸುತ್ತಿದ್ದಾರೆ. ವಿಧಾನಸೌಧ ಮಾತ್ರ ಅಲ್ಲದೆ ರಾಜ್ಯದ ಬೇರೆ ಬೇರೆ ಸ್ಥಳಗಳಲ್ಲಿಯೂ ಸಚಿವ ಸಂಪುಟ ಸಭೆ ಮಾಡಬೇಕು ಅನ್ನೋದು ಬಹಳ ವರ್ಷಗಳ ಒತ್ತಾಯ. ಸರ್ಕಾರಗಳು ಯಾವಾಗಲಾದರೊಮ್ಮೆ ರಾಜಧಾನಿ ಹೊರತುಪಡಿಸಿ ಬೇರೆ ಜಿಲ್ಲೆಗಳಲ್ಲಿ ಮಾಡಿ ಸುಮ್ಮನಾಗುತ್ತಿವೆ. ಈಗ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವು Kalaburagiಯಲ್ಲಿ ಸಂಪುಟ ಸಭೆ ಆಯೋಜಿಸಲು ನಿರ್ಧರಿಸಿದೆ. ಹತ್ತು ವರ್ಷಗಳ ಹಿಂದೆ Kalaburagiಯಲ್ಲಿ ಸಂಪುಟ ಸಭೆ ನಡೆದಿತ್ತು. Kalaburagiಯಲ್ಲಿ ಈ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರ ನವೆಂಬರ್ ಇಪ್ಪತ್ತೆಂಟರಂದು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿಯೇ ರಾಜ್ಯ ಸಂಪುಟ ಸಭೆ ನಡೆದಿತ್ತು. ಅದಕ್ಕೂ ಮುಂಚೆ yadiyurappa ಅವರ ನೇತೃತ್ವದಲ್ಲಿ ಮೂರು ಸಭೆ, ಗುಂಡೂರಾವ್ ಅವರು ಸಿಎಂ ಆಗಿದ್ದಾಗ ಒಮ್ಮೆ, ಜಗದೀಶ್ ಶೆಟ್ಟರ್ ನೇತೃತ್ವದಲ್ಲಿ ಒಮ್ಮೆ ಸಂಪುಟ ಸಭೆ ನಡೆದಿವೆ. ಈಗ ಮತ್ತೆ Kalaburagiಯಲ್ಲಿ ಸಂಪುಟ ಸಭೆ ಆಯೋಜನೆಯಾಗಿದೆ. ಸೆಪ್ಟೆಂಬರ್ ಹದಿನೇಳರಂದು ಸಂಜೆ ನಾಲ್ಕು ಗಂಟೆಗೆ Kalaburgiಯ ಮಿನಿ ವಿಧಾನಸೌಧದಲ್ಲಿರುವ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ಸಂಪುಟ ಸಭೆ ನಿಗದಿಯಾಗಿದೆ. ಇದು ಪ್ರಸಕ್ತ ಸಾಲಿನ ಹತ್ತೊಂಬತ್ತನೇ ಸಚಿವ ಸಂಪುಟ ಸಭೆ. ಅಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಲ್ಯಾಣ ಕರ್ನಾಟಕ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಂತರ ಸಂಪುಟ ಸಭೆ ನಡೆಸುವರು.
ಆಟೋ ಬುಕ್ಕಿಂಗ್ ರದ್ದು ಮಾಡಿದ ಯುವತಿಯ ಮೇಲೆ ಆಟೋ ಚಾಲಕ ಹಲ್ಲೆ ಮಾಡಿದ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಆರೋಪಿ ಮತ್ತು ರಾಜ್ ಎಂಬಾತನನ್ನ ಬಂಧಿಸಲಾಗಿದೆ ಅಂತ ಪೊಲೀಸ್ ಇಲಾಖೆ ಹೇಳಿದೆ. ಮಹಿಳೆಯೊಬ್ಬರು ಆಪ್ ಮೂಲಕ ಆಟೋ ಬುಕ್ ಮಾಡಿದ್ರು. ನಂತರ ಅದನ್ನ ರದ್ದು ಮಾಡಿ ಮತ್ತೊಂದು ಆಟೋ ಹತ್ತಿಕೊಂಡು ಹೋದ್ರು. ಬುಕ್ಕಿಂಗ್ ರದ್ದು ಮಾಡಿದ್ದರಿಂದ ಆಕ್ರೋಶಗೊಂಡಿದ್ದ ಆಟೋ ಚಾಲಕನು ಮಹಿಳೆ ಪ್ರಯಾಣಿಸ್ತಾ ಇದ್ದ ಆಟೋ ಹಿಂಬಾಲಿಸಿ ತಡೆದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಅಷ್ಟೇ ಅಲ್ಲದೆ ಹಲ್ಲೆಯನ್ನು ಮಾಡಿದ್ದಾನೆ. ಘಟನಾ ಸ್ಥಳದಲ್ಲಿ ಇದ್ದ ಸಾರ್ವಜನಿಕರು ಆಟೋ ಚಾಲಕರು ತಡೆಯಲು ಬಂದಿದ್ದಾರೆ. ಇದನ್ನ ವಿಡಿಯೋ ರೆಕಾರ್ಡ್ ಮಾಡಿದ್ದ ಯುವತಿಯು ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದಕ್ಕೆ ಬೆಂಗಳೂರು ಪಶ್ಚಿಮದ ಡಿಸಿಪಿ ಅವರು ಪ್ರತಿಕ್ರಿಯಿಸಿ ಆರೋಪಿಯನ್ನ ಬಂಧಿಸಲಾಗಿದೆ ಎಂದಿದ್ದಾರೆ. ಇದಿಷ್ಟು ಇಂದಿನ ಸ್ಪೀಡ್ ನ್ಯೂಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.